ನಮಸ್ಕಾರ. ಈಗ ಧರ್ಮಸ್ಥಳದ ಹತ್ಯಾಕಾಂಡದ ವಿಚಾರವಾಗಿ ಏನು ನಮ್ಮ ಈ ಭೀಮಾ ಎನ್ನೋ ವ್ಯಕ್ತಿ ಏನು ಕ್ಲೇಮ್ ಮಾಡಿದಾನೆ, I mean ಹತ್ತಾರು ನೂರಾರು ಹೆಣಗಳನ್ನು ನಾನು ಊತಿದ್ದೀನಿ ಅಂತ ಹೇಳೋದಕ್ಕೆ ಸಪೋರ್ಟಿವ್ ಆಗಿ ಭೀಮನ ಅಲ್ಲಿ ಹೆಣ ಊತಿದ್ದಾನೆ ಅನ್ನೋದಕ್ಕೆ ಸಪೋರ್ಟಿವ್ ಆಗಿ ಹಲವು ಅಂಶಗಳು ಈ ಒಂದು ಭೀಮನ ಹೇಳಿಕೆಯನ್ನು ಸಪೋರ್ಟ್ ಮಾಡುತ್ತೆ. ಮೊದಲನೇ ಅಂಶ, ನಮಸ್ಕಾರ ನಮಸ್ಕಾರ. ಮೊದಲನೇ ಅಂಶ ಲಂಕೇಶ್ ಪತ್ರಿಕೆಯ ಬರಹಗಳು 2001ರಿಂದ 2016ರವರೆಗೂ ಲಂಕೇಶ್ ಪತ್ರಿಕೆಯ ಬರಹಗಳೇನಿದೆ, ಧರ್ಮಸ್ಥಳದಲ್ಲಿ ಅಂಡರ್ಗ್ರೌಂಡಲ್ಲಿ ನಡೀತಾ ಇರುವಂಥ ಈ ಕೊಲೆಗಳು, ಮಿಸ್ಸಿಂಗ್ಗಳು, ಅತ್ಯಾಚಾರಗಳು, ಅಲ್ಲಿ ನಡೀತಾ ಇರುವಂಥ ಒಂದಷ್ಟು ಮಾನವೀಯ ಹತ್ಯಾಕಾಂಡಗಳನ್ನು ಲಂಕೇಶ್ ಅವರು ತಮ್ಮ ರಿಪೋರ್ಟರ್ ರಶೀದ್ ಅವರ ಮೂಲಕ ಸೀರೀಸ್ ಆಫ್ ಆರ್ಟಿಕಲ್ಸ್ ಬರುತ್ತೆ. That is the base for Dharmasthala. ಅದನ್ನು ನಾವು SIT ಅವ್ರಿಗೂ ಕಳಿಸಿದೀವಿ, ಸರ್ಕಾರಕ್ಕೂ ಕಳಿಸಿದೀವಿ, ಸುಪ್ರೀಂ ಕೋರ್ಟ್ಗೂ ಕಳಿಸಿದೀವಿ. We have sent Lankesh articles to Supreme Court, High Court, CBI, ED, Siddaramaiah ಮತ್ತೆ SIT, ಇಷ್ಟು ಜನಕ್ಕೂ ಕಳಿಸಿದ್ದೀವಿ. That is the base for the entire investigation. ಯಾಕೆ ಅಂತಂದ್ರೆ ಯಾವುದನ್ನ ಭೀಮಾ ಕಂಪ್ಲೇಂಟ್ ಅಲ್ಲಿ ಕೊಟ್ಟಿದ್ದನೋ ಅದನ್ನ ಲಂಕೇಶ್ ಪತ್ರಿಕೆ ಆರ್ಟಿಕಲ್ಗಳು ಕನ್ಫರ್ಮ್ ಮಾಡುತ್ತೆ. That is entire for entire thing, including ಆ ರತ್ನಮ್ಮ ಹೆಗ್ಗಡೆ ಅವರ I think ಅವರ ಒಂದು ವಜ್ರದ ಹಾರದ ಬಗ್ಗೆನೂ ಸಹ ಆರ್ಟಿಕಲ್ ಬರೆದಿದೆ. ಏನೋ that's a different matter. But ಆ ವಜ್ರದ ಹಾರ ವಿಚಾರ ಬಂದಾಗ ಆ ರತ್ನಮ್ಮ ಅವರು ಆಕ್ಸಿಡೆಂಟಲ್ ಸತ್ತು ಹೋಗ್ತಾರೆ. ಈ ಲಂಕೇಶ್ ಪತ್ರಿಕೆಯನ್ನು ಬರೆದಂತ ರಶೀದ್ ಕೂಡ ಅನುಮಾನಾಸ್ಪದವಾಗಿ ಮಂಗಳೂರಲ್ಲಿ ಸಾಯ್ತಾರೆ. ತದನಂತರ ಗೌರಿ ಲಂಕೇಶನ್ನು ಸಹ ಕೊಲೆ ಮಾಡ್ಲಾಗತ್ತೆ. ಸೀರೀಸ್ ನೋಡಿ, ನಾನು ಯಾಕೆ ಲಂಕೇಶ್ ಪತ್ರಿಕೆ is the base and a supporting document for ಇವನ ಭೀಮನ ಕ್ಲೇಮ್ಗೆ ಸಪೋರ್ಟ್ ಮಾಡಲಿಕ್ಕೆ Lankesh is a beautiful thing. ಯಾಕೆಂದ್ರೆ ಲಂಕೇಶ್ ಬರೆದಿರೋ ಆರ್ಟಿಕಲ್ಗಳು 2001ರಿಂದ it is a very supporting article. ಅದರಲ್ಲಿ ಬರ್ದವನು ರಶೀದ್ ಕೊಲೆ ಆಗ್ತಾನೆ. ಕೊಲೆ mean they say it's suicide in Mangaluru, but ನಮ್ಮ ಪ್ರಕಾರ ಆ ಆರ್ಟಿಕಲ್ಗಳ ಬರೆದಂತ ರಶೀದ್ ಕೊಲೆ ಆಗ್ತಾನೆ. ಆ ರಶೀದ್ ಕೊಲೆಗೂ ಈ ಆರ್ಟಿಕಲ್ಗಳು, ಧರ್ಮಸ್ಥಳದ ಆರ್ಟಿಕಲ್ಗಳಿಗೂ ಈ ಕೊಲೆಗಾರರಿಗೂ ಸಂಬಂಧ ಇದೆ. ರಶೀದ್ ಕೊಲೆ ಕೂಡ ನಾವು ಇನ್ವೆಸ್ಟಿಗೇಷನ್ ಮಾಡಿಸ್ಬೇಕಾದಂತ ಪರಿಸ್ಥಿತಿ ಜೊತೆನಲ್ಲಿ ಗೌರಿ ಲಂಕೇಶ್ ಕೊಲೆ ಆಗತ್ತೆ 2018ರಲ್ಲಿ ಗುಂಡಾಕ್ ಕೊಲ್ತಾರೆ. ಯಾಕೆ ಅಂತಂದ್ರೆ ಗೌರಿ ಲಂಕೇಶ್ ಸಹ ಧರ್ಮಸ್ಥಳದ ಬಗ್ಗೆ ಆರ್ಟಿಕಲ್ಗಳ ಬಗ್ಗೆ ಸಾಕಷ್ಟು ಆರ್ಟಿಕಲ್ಗಳನ್ನ ಪಬ್ಲಿಷ್ ಮಾಡ್ತಾರೆ. The same Rasheed is involved in writing this articles. ಜೊತೆನಲ್ಲಿ ಆ ವಜ್ರದ ಹಾರದ ಬಗ್ಗೆ ಧ್ವನಿ ಎತ್ತದಂತ I mean I think Ratnamma Heggade ಅವ್ರು ಏನಿದ್ದಾರೆ ಅವರು ಸಹ ಆಕ್ಸಿಡೆಂಟ್ ಅಲ್ಲಿ ಸಾಯ್ತಾರೆ. ಸೊ ಆ ಒಂದು ಕಂಟಿಯಾರನೋ ಆ ವಿಚಾರ ಬಂದಾಗ ಮೂರು ವ್ಯಕ್ತಿಗಳ ಮರಣ ಆಗುತ್ತೆ. ಒಂದು ಗೌರಿ ಲಂಕೇಶ್ 2017ರಲ್ಲಿ, ರಶೀದ್ ಸಹ ಕೂಡ ಮಂಗಳೂರಲ್ಲಿ ಅನುಮಾನಾಸ್ಪದವಾಗಿ ಸಾಯ್ತಾರೆ. ಜೊತೆನಲ್ಲಿ ಆ ಕಂಟಿಯಾರದ ಒಡೆಯರಾದಂತ ರತ್ನಮ್ಮ ಹೆಗ್ಗಡೆ ಅವರು ಸಹ ಆಕ್ಸಿಡೆಂಟಲ್ ಸಾಯ್ತಾರೆ. ಈ ಮೂರು ಸಾವುಗಳ ಬಗ್ಗೆ ಸ್ಪಷ್ಟತೆಯನ್ನ SIT ಕೊಡಬೇಕಾದಂತ ಪರಿಸ್ಥಿತಿ ಇದೆ. ಜೊತೆನಲ್ಲಿ ಒನ್ ಮೋರ್ ರೆಕಾರ್ಡ್, ಈಗ ಅದನ್ನ ಆಯ್ತು, ಲಂಕೇಶ್ ವಿಚಾರವನ್ನು ಸಹ ನಾವು ಸೈಡ್ಗಿಟ್ರೆ ನಮಗೆ ಈ ಕೊಲೆಗಳ ಬಗ್ಗೆ ಒಂದು ಗೌರ್ಮೆಂಟ್ ರೆಕಾರ್ಡ್ ಇದೆ. It's none other than Ugrappa committee. Congress ಸರ್ಕಾರದ 2017ರಲ್ಲಿ ಉಗ್ರಪ್ಪ ಕಮಿಟಿಯವರು ಕರ್ನಾಟಕ ಸರ್ಕಾರ ಇದೇ ಸಿದ್ದರಾಮಯ್ಯನವರ CM ನೇತೃತ್ವದಲ್ಲಿ ಒಂದು ಉಗ್ರಪ್ಪ ಕಮಿಟಿ ಮಾಡ್ತಾರೆ. ಆ ಕಮಿಟಿನಲ್ಲಿ ನಾನು ಆವಾಗಲೇ ವಿಡಿಯೋನ ಹಾಕಿದ್ದೆ. ಉಗ್ರಪ್ಪ ಅವರು ಖುದ್ದು ಅದನ್ನ ಆ ಕಮಿಟಿಯ ವಿಚಾರಗಳನ್ನ, ಅದರ ಫೈಂಡಿಂಗ್ಸ್ ಅನ್ನ ಒಂದು ವಿಡಿಯೋದಲ್ಲಿ ಮಾಡಿ ಹೇಳಿದ್ದಾರೆ. ಸೊ ಈಗ ನಮ್ಗೆ ಒಂದು ಲಂಕೇಶ್ ಪತ್ರಿಕೆ ಈ ಕೊಲೆಗಳಿಗೆ ಭೀಮನ ಕ್ಲೇಮ್ಗೆ ಸಪೋರ್ಟ್ ಆಯ್ತು ಅಂತಂದ್ರೆ, ಎರಡನೇ ಡಾಕ್ಯುಮೆಂಟ್ ಅಂತ ಹೇಳಿದ್ರೆ ಅದು ಸರ್ಕಾರದ ಡಾಕ್ಯುಮೆಂಟ್, ಸರ್ಕಾರದ ಫೈಂಡಿಂಗ್ಸು, ಸರ್ಕಾರದ ರಿಪೋರ್ಟ್. ಯಾವುದು? ಉಗ್ರಪ್ಪನವರ 2017 ಆ ಹೆಣ್ಣು ಮಕ್ಕಳ ಮಿಸ್ಸಿಂಗ್ ರಿಪೋರ್ಟ್ ಏನಿದೆ, it is been officially submitted to Siddaramaiah government. ಈಗ ಎರಡು ದಾಖಲೆಗಳು ಭೀಮನ ಕ್ಲೇಮಿಂಗ್ಗೆ. ಬಟ್ ನಮ್ಮ ಇಲ್ಲಿ ತಮಾಷೆ ಏನು ಅಂತಂದ್ರೆ, ಉಗ್ರಪ್ಪನ ಕೈಯಲ್ಲಿ, ಉಗ್ರಪ್ಪನವರ ಕಮಿಟಿ ಕೈಯಲ್ಲಿ ಈ ಫೈಂಡಿಂಗ್ಸ್ ಅನ್ನ ಮಾಡಿದಂತ ಸಿದ್ದರಾಮಯ್ಯನ ಸರ್ಕಾರ ಯಾಕೆ ಇದ್ರ ಮೇಲೆ ತನಿಖೆ ಮಾಡಿಸಿಲ್ಲ? 2017ರಲ್ಲಿ ಉಗ್ರಪ್ಪನವರು ಸರ್ಕಾರಕ್ಕೆ ಈ ಕಮಿಟಿ ರಿಪೋರ್ಟ್ ಅನ್ನ ಕೊಟ್ರೆ, 2017ರಿಂದ ಬಂದಂತ ಎಲ್ಲಾ ಸರ್ಕಾರಗಳು, ಅದು ಸಿದ್ದರಾಮಯ್ಯ ಆಗಿರ್ಬೋದು, DK Shivakumar and Kumaraswamy ಅವರ ಸರ್ಕಾರ, ತದನಂತರ ಬಂದಂತ ಬಿಜೆಪಿ ಸರ್ಕಾರ ಅಥವಾ ಬೊಮ್ಮಾಯಿ ಸರ್ಕಾರ, ಯಡಿಯೂರಪ್ಪನ ಸರ್ಕಾರ, ಇವುಗಳನ್ನ ಯಾಕೆ ತನಿಖೆ ಮಾಡಲಿಲ್ಲ? ನಿಮ್ಮ ಮೇಲೆ ಜವಾಬ್ದಾರಿ ಇರ್ಲಿಲ್ವಾ? ಉಗ್ರಪ್ಪನವರ ಸರ್ಕಾರಿ ತನಿಖಾ ರಿಪೋರ್ಟ್ ಏನಿದೆ, ಮೊನ್ನೆ 3 ತಿಂಗಳು ಮುಂಚೆ ಚೀಫ್ ಸೆಕ್ರೆಟರಿ ಕೊಟ್ಟಿದ್ದಾರೆ. ಚೀಫ್ ಸೆಕ್ರೆಟರಿ ಅವರು ಯಾಕೆ ಇದನ್ನ ರಿಪೋರ್ಟ್ ಅನ್ನ, ಒಂದು ಹೆಣ್ಣು ಮಕ್ಕಳ ಮಿಸ್ಸಿಂಗ್ ರಿಪೋರ್ಟ್ ಅನ್ನ ಸೀರಿಯಸ್ ಆಗಿ ತಗೊಳಕ್ಕೆ ಯೋಗ್ಯತೆ ಇಲ್ಲದಂತ ಸರ್ಕಾರಗಳು ಏನ್ ನೀವು ಭ್ರಷ್ಟಾಚಾರ ಮಾಡಕ್ ಬರ್ತೀರಾ? ಉಗ್ರಪ್ಪನವರ ರಿಪೋರ್ಟ್ ಅನ್ನ ಸರ್ಕಾರ ಯಾಕೆ ಸೀರಿಯಸ್ ಆಗಿ ತಗೊಂಡಿಲ್ಲ? Why was there no action on that? ಸಂಬಂಧಪಟ್ಟಂತ 32 ಡಿಸ್ಟಿಕ್ ಅದ್ರ ಉಗ್ರಪ್ಪನವರ ಹೆಣ್ಣು ಮಕ್ಕಳ ಮಿಸ್ಸಿಂಗ್ ರಿಪೋರ್ಟ್ ಅಲ್ಲಿ ಧರ್ಮಸ್ಥಳದ ಬೆಳ್ತಂಗಡಿ ಬಗ್ಗೆ ಕೂಡ ಫೈಂಡಿಂಗ್ಸ್ ಇದೆ. ಆ ಮಿಸ್ಸಿಂಗ್ ಹೆಣ್ಣು ಮಕ್ಕಳ ಪರವಾಗಿ ಉಗ್ರಪ್ಪನವರ ಕಮಿಟಿ ರಿಪೋರ್ಟ್ ಅಲ್ಲಿ ಮೆನ್ಷನಿಂಗ್ ಆಗಿದೆ. ಸರ್ಕಾರ ಯಾಕೆ, SIT ಯಾಕೆ, ಮೋಹಂತಿ ಅವರೇ, ನೀವು IPS officer, ಈ ಉಗ್ರಪ್ಪನವರ ರಿಪೋರ್ಟ್ ಅನ್ನ ಯಾಕೆ ನೀವು, why you didn't take this as a supportive document for investigation? ಯಾಕೆ ನೀವು ತಗೊಂಡ್ಲಿಲ್ಲ?
ಯಾಕೆ ತಗೊಂಡಿಲ್ಲ? This is what ನೋಡ್ರಿ, ಸರ್ಕಾರದಲ್ಲಿ ಬರೀ ತನಿಖೆ ಮಾಡಿಸೋದಷ್ಟೇ ಬಿಟ್ರೆ ಅದ್ರ ಮೇಲೆ ಯಾವುದೇ ಆಕ್ಷನ್ ಆಗಲ್ಲ. This is what we are finding in Ugrappa report. Ugrappa report is the Bible. ಈ ಬೈಬಲ್ ಏನಿದೆ, ಮಿಸ್ಸಿಂಗ್ ಅಂಡ್ ಕರ್ನಾಟಕದ ಮಿಸ್ಸಿಂಗ್ ಹೆಣ್ಣು ಮಕ್ಕಳ ರಿಪೋರ್ಟ್ ಏನಿದೆ, ಅದು ಉಗ್ರಪ್ಪನವರ ರಿಪೋರ್ಟ್. ಅದು ಕಾಂಗ್ರೆಸ್ ಸರ್ಕಾರನೇ ಮಾಡಿದ್ದು. ಕಾಂಗ್ರೆಸ್ ಸರ್ಕಾರ ಮಾಡಿದಂತ ರಿಪೋರ್ಟ್ ಅನ್ನ SITಯ ಮೊಹಂತಿ ಅವರು ಮತ್ತೆ SIT ಅವರು ಯಾಕೆ ಇದನ್ನ ಆಕ್ಸೆಸ್ ಮಾಡಿಲ್ಲ? Why they've not accessed it? ಆಮೇಲೆ ಈ ರಿಪೋರ್ಟ್ ಅನ್ನ ಮಾಡಿದ್ರು 2017ರಲ್ಲಿ ಇದೇ ಸಿದ್ದರಾಮಯ್ಯನವರು. ಇದೇ ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ಮಿಸ್ಸಿಂಗ್ ಆಗ್ತಾರ ಪದೇ ಪದೇ ಒತ್ತಿ ಹೇಳ್ತಾರೆ. ಉಗ್ರಪ್ಪನವರು ಧರ್ಮಸ್ಥಳ, ತಿರುಪತಿನಲ್ಲಿ ಹೆಣ್ಮಕ್ಳು ಯಾಕೆ ಮಿಸ್ ಆಗ್ತಾರೆ, ಇಂಥ ಜಾಗದಲ್ಲಿ ಯಾಕೆ ಜಾಸ್ತಿ ಮಿಸ್ ಆಗ್ತಾರೆ? And that has to be investigated by SIT. SIT ಅವ್ರು ಯಾಕೆ ರಿಪೋರ್ಟ್ ಅನ್ನು ಆಕ್ಸೆಸ್ ಮಾಡಿಲ್ಲ? We want an explanation. ಸರ್ಕಾರದ ರಿಪೋರ್ಟ್ ಇದೆ ಭೀಮನ ಕಂಪ್ಲೇಂಟ್ಗೆ. ಈಗ ಉಗ್ರಪ್ಪನವರ ರಿಪೋರ್ಟ್ ಅನ್ನ ಸಪೋರ್ಟಿವ್ ಡಾಕ್ಯುಮೆಂಟ್ ಆಗಿ ತಗೊಳ್ಬೇಕು. ಆ ಒಂದು ಉಗ್ರಪ್ಪನವರ ಮಿಸ್ಸಿಂಗ್ ಹೆಣ್ಣು ಮಕ್ಕಳ ರಿಪೋರ್ಟ್ ಅಲ್ಲಿ ಧರ್ಮಸ್ಥಳ, ಬೆಳ್ತಂಗಡಿಯ ಹೆಣ್ಣು ಮಕ್ಕಳ ಮಿಸ್ಸಿಂಗ್ ರಿಪೋರ್ಟ್ ಸಹ, ಮಿಸ್ಸಿಂಗ್ ಡೀಟೇಲ್ಸ್ ಸಹ ಮೆನ್ಷನ್ ಮಾಡಿದ್ದಾರೆ. I think ಉಗ್ರಪ್ಪನವರ ಗೌರ್ಮೆಂಟ್ ಫೈಂಡಿಂಗ್ಸ್ ಏನಿದೆ, that is a Bible. ಈಗ ಧರ್ಮಸ್ಥಳದಲ್ಲಿ ಮಿಸ್ ಆಗಿರೋ ಹೆಣ್ಣು ಮಕ್ಕಳಿಗೆ ಉಗ್ರಪ್ಪನವರ findings, that has to be Bible. Why SIT ಯಾಕೆ ಅದನ್ನ ಬಳಸ್ತಾ ಇಲ್ಲ? ಏನೇ ಹೇಳಿದ್ರ DK Shivakumar ಬಳಸಬೇಡ್ರಿ ಅಂತ ಏನಾದ್ರು ಹೇಳಿದ್ರ DK Shivakumar, Dinesh Gundu Rao, Lakshmi Hebbalkar, ವಿರೋಧ ಪಕ್ಷಗಳು, ಬೊಮ್ಮಾಯಿ ಏನೋ ಹೇಳಿದ್ರ ಬಳಸಬೇಡಿ ಅಂತ? ಯಾಕೆ SIT ಮುಖ್ಯಸ್ಥ ಮೊಹಂತಿ ಅವರೇ, ಈ ಉಗ್ರಪ್ಪನವರ ರಿಪೋರ್ಟ್ ಅನ್ನ ಯಾಕೆ ನೀವು ಆಕ್ಸೆಸ್ ಮಾಡಿಲ್ಲ? Why you not taken the findings from the government itself? ಈ ಉಗ್ರಪ್ಪನವರ ಹೆಣ್ಣು ಮಕ್ಕಳ ಮಿಸ್ಸಿಂಗ್ ರಿಪೋರ್ಟ್ ಅಲ್ಲಿ ಬೆಳ್ತಂಗಡಿ ಮತ್ತೆ ಧರ್ಮಸ್ಥಳದಲ್ಲಿ ಮಿಸ್ ಆದಂತ ಹೆಣ್ಣು ಮಕ್ಕಳ ಸಂಕ್ಷಿಪ್ತ ವರದಿ ಇದೆ. Why you not taken that as ಏನೋ ಕಾಗ್ನಿಜೆನ್ಸ್, ಏನೋ ಸಪೋರ್ಟಿಂಗ್ ಡಾಕ್ಯುಮೆಂಟ್? ಯಾಕೆ ತಗೊಂಡ್ಲಿಲ್ಲ ಅದನ್ನ? ಪ್ರತಿಯೊಂದನ್ನು ಜನ ಹೇಳಿದ್ರೆ ನೀವು ಮಾಡೋದು. ಮತ್ತೆ ಏನು SIT ಗೆಣಸ್ ಕೀಳಕ ಮಾಡಿರೋದು? SITನ ಗೆಣಸ್ ಕೀಳಕ ಮಾಡಿರೋದು? ಏನೇ ಸ್ನೇಹಿತರೆ, this case definitely has some serious issue. ಈ ಕೇಸಲ್ಲಿ ಸತ್ಯ ಸಾಕಷ್ಟಿದೆ. ಸತ್ಯನ ಮರೆ ಮಾಸ್ತಾ ಇರೋದು ಖುದ್ದು ಸರ್ಕಾರದ ಒಂದಷ್ಟು ಅಧಿಕಾರಿಗಳು, ಪೊಲೀಸ್ ಇಲಾಖೆಯವರು, SIT ಅವರು, ಯಾರು ನಾವು ಯಾರು ಕೂಡ. And today we are getting that report. ಉಗ್ರಪ್ಪನವರ report ನಮ್ಗೆ ಆಕ್ಸೆಸ್ ಆಗುತ್ತೆ. ನಮ್ಮ ಟೀಮ್ ಆಕ್ಸೆಸ್ ಮಾಡ್ತಾ ಇದೆ. Once we have a report, we'll talk about that. ಅಷ್ಟೊತ್ತಿಗೆ SIT Mohanty ಅವರೇ, ಉಗ್ರಪ್ಪನವರ ರಿಪೋರ್ಟ್ 2017ರಲ್ಲಿ ಇದೇ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಸಬ್ಮಿಟ್ ಮಾಡಿದ್ದಾರೆ. ಅದರಲ್ಲಿ ಫೈಂಡಿಂಗ್ಸ್ ಇದೆ. ಬೆಳ್ತಂಗಡಿ ಮತ್ತೆ ಧರ್ಮಸ್ಥಳದಲ್ಲಿ ಮಿಸ್ ಆಗಿರೋ ಹೆಣ್ಣು ಮಕ್ಕಳ ಫೈಂಡಿಂಗ್ಸ್ ಇದೆ. ಅಂಡ್ I am sure ಇದು ಸರ್ಕಾರದ ರಿಪೋರ್ಟ್ ಆದ್ರಿಂದ I think that will stand as a support for Bhimanna ಕ್ಲೇಮ್ಗೆ supportive ಆಗಿ ನಿಂತ್ಕೊಳ್ತದೆ. ಇದನ್ನ SIT ಅವರು ಬಳಸಬೇಕು. And this is the Bible for missing girls in across Karnataka. Rest ಆ ರಿಪೋರ್ಟ್ ಆಕ್ಸೆಸ್ ಮಾಡ್ತಾ ಇದ್ದೀವಿ. ಆ ರಿಪೋರ್ಟ್ ಸಿಕ್ಕ ತಕ್ಷಣ I will update you what is exactly ಈ ಧರ್ಮಸ್ಥಳದಲ್ಲಿ ಹೆಣ್ಣು ಮಕ್ಕಳ ಮಿಸ್ಸಿಂಗ್ ಫೈಂಡಿಂಗ್ಸ್ ಉಗ್ರಪ್ಪನವ್ರ ರಿಪೋರ್ಟ್ ಅಲ್ಲಿ ಏನಿದೆ ಅಂತ ನಾವು ಆಕ್ಸೆಸ್ ಮಾಡಿ ಅದನ್ನ ಆಕ್ಸೆಸ್ ಮಾಡಿ ನಿಮಗೆ ತಿಳಿಸ್ತೀವಿ. ಬಟ್ I am sure Lankesh ಅವರ ಬರಹಗಳು, ಪತ್ರಿಕಾ ಬರಹಗಳು, ಗೌರಿ ಲಂಕೇಶ್ ಅವರ ಬರಹಗಳು, ರಶೀದ್ ಅವರ ರಿಪೋರ್ಟ್, ಅವರ series of reports on Dharmasthala and so many other things happenings in Dharmasthala, ಅದು ಒಂದು ದಾಖಲೆ ಆಯಿತು ಅಂತಂದ್ರೆ, ಎರಡನೇದು ಏನೋ ಉಗ್ರಪ್ಪನವರ 2017ರ ಮಿಸ್ಸಿಂಗ್ ಹೆಣ್ಮಕ್ಳ ರಿಪೋರ್ಟ್ ಇನ್ which Dharmasthala ಮತ್ತೆ ಬೆಳ್ತಂಗಡಿ ಬಗ್ಗೆ ವಿಚಾರಣೆ ಇದೆ, ಅದು ರಿಪೋರ್ಟ್ಸ್ ಇದೆ, ಅದನ್ನ SIT ಅವರು ಆಕ್ಸೆಸ್ ಮಾಡಬೇಕು. ಭೀಮನ ಹೇಳಿಕೆಗೆ ಅದು ಪುಷ್ಟಿ ಕೊಡುವಂತ ರಿಪೋರ್ಟ್, ಉಗ್ರಪ್ಪನವರ ರಿಪೋರ್ಟು ಭೀಮನ ಹೇಳಿಕೆಯನ್ನ ಪುಷ್ಟಿ ಮಾಡುತ್ತೆ. ಇಲ್ಲಿವರೆಗೂ SIT ಅವರು ಅದನ್ನ ಯಾಕೆ ಆಕ್ಸೆಸ್ ಮಾಡಿಲ್ಲ ಅನ್ನೋದೊಂದೇ ಒಂದು ಪ್ರಚಾರವನ್ನ ನಿಮ್ಮ ಮುಂದೆ ಇಡುತ್ತಾ, I am sure we are accessing. ಅದು ನಮ್ಮ ರಿಪೋರ್ಟ್ ನಾವು ನಮ್ಮ ಟೀಮ್ ಆಕ್ಸೆಸ್ ಮಾಡಿದೆ. Definitely will come up, but we are not going to spare this. Thank you.